Hi friends, welcome to my channel. Friends, ಇವಾಗ Mallige ಗಿಡದ ಎಲೆಗಳು ತುಂಬ ಹಾಳಾಗ್ತಾ ಬರ್ತಾ ಉಂಟು. ಅಂದರೆ ಎಲೆಯಲ್ಲಿ ತುಂಬ ರೋಗಗಳೆಲ್ಲ ಕಾಣಿಸ್ಕೊಳ್ತಾ ಉಂಟು. ಅದು ಕಾರಣ ಏನೆಂದರೆ, ನೀವು ಬೆಳಗ್ಗೆ ಬೇಗ ಎದ್ದರೆ ಗೊತ್ತಾಗ್ತದೆ, ಪ್ರತಿಯೊಂದು ಗಿಡದಲ್ಲಿಯೂ ನೀರಿನ ಮಂಜು ಇರ್ತದೆ, ಹನಿ ಹನಿ ನೀರಿನ ಹನಿಗಳು ಬಿದ್ದಿರ್ತದೆ. ಹಾಗೆ Mallige ಗಿಡದಲ್ಲಿ ಇರಬಾರ್ದು. ಹಾಗೆ ಹನಿಗಳು ಬಿದ್ದರೆ Mallige ಗಿಡದ ಎಲೆಗಳು ಕೂಡ ಹಾಳಾಗ್ತದೆ. ಮತ್ತು ಜಾಸ್ತಿ ಎಲೆಗಳು ಉದುರಿ ಹೋದಾಗೆ ಆಗ್ತದೆ. ಮತ್ತು ಎಲೆಗಳ ಕಲರ್ ನೋಡಿದರೆ ನಿಮಗೆ ಕಾಣ್ಬೋದು ಈ ಫೋಟೋದಲ್ಲಿ ತುಂಬ ಚೇಂಜ್ ಆಗ್ತಾ ಬರ್ತಾ ಉಂಟು. ಮತ್ತು ಗಿಡ ಸಹ ತುಂಬ ಬಾಡಿದಾಗೆ ಆಗುವಂಥದ್ದು. ಅದು ಯಾಕೆಂದರೆ ಇವಾಗ ಒಮ್ಮೆ ಜೋರು ಬಿಸಿಲು ಬರ್ತದೆ, ಒಂದು ಕಾಲು ಗಂಟೆ ಬಿಟ್ಟು ನೋಡಿದಾಗ ಮೋಡ ಆವರಿಸ್ತದೆ. ಇದೇ ಈ ಸಮಸ್ಯೆಗೆ ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ಅದಕ್ಕೆ ನಾವೇನು ಮಾಡಬೇಕಂದ್ರೆ, ಬೆಳಗ್ಗೆ ಎದ್ದ ಕೂಡಲೇ ಆ Mallige ಗಿಡಗಳಿಗೆ ನೀರನ್ನು ಸ್ಪ್ರೇ ಮಾಡಬೇಕು. ಓಸ್ ಪೈಪಿಂದ ಸ್ಪ್ರೇ ಮಾಡಿದರೆ ಸಾಕಾಗೋದಿಲ್ಲ, ಅದರ ಮೇಲಿನ ಹನಿಗಳು ಹೋಗುವುದಿಲ್ಲ. ವಾಟರ್ ಕ್ಯಾನ್ನ ಮುಖಾಂತರ ನೀವು ನೀರ ನೀರನ್ನು ಸ್ಪ್ರೇ ಮಾಡಬೇಕು. ಯಾವುದೇ ಕಾರಣಕ್ಕೂ Mallige ಗಿಡದ ಎಲೆಯ ಮೇಲೆ ನೀರು ನಿಲ್ಲಲಿಕ್ಕೆ ಬಿಡಬಾರ್ದು, ಅಂದರೆ ಹನಿ ನಿಲ್ಲಬಾರ್ದು. ಹನಿ ನಿಂತರೆ ಎಲೆಗಳು ಸಂಪೂರ್ಣವಾಗಿ ಹಾಳಾಗ್ತಾ ಬರ್ತಾ ಉಂಟು. ಈ ವಿಡಿಯೋದಲ್ಲಿ ನಿಮಗೆ ಅಷ್ಟಾಗಿ ಕಾಣಲಿಕ್ಕಿಲ್ಲ, ಈ ಎಲೆಯಲ್ಲಿ ನೋಡಿ ತುಂಬ ಹನಿ ಬಿದ್ದಿದೆ, ಹನಿ ನೀರು ಉಂಟು ಇದರಲ್ಲಿ. ಇದಕ್ಕೆ ನಾವು ಒಂದು ವಾಟರ್ ಕ್ಯಾನ್ನ ಮುಖಾಂತರ ಇದಕ್ಕೆ ನೀರನ್ನು ಸ್ಪ್ರೇ ಮಾಡಬೇಕು. ಆಗ ಆ ಹನಿಯೆಲ್ಲ ಹೋಗ್ತದೆ. ಇಲ್ಲಾಂದರೆ ನಮ್ಮ ಗಿಡ ಉಂಟಲ್ವ, ಸಂಪೂರ್ಣವಾಗಿ ಹಾಳಾಗ್ತಾ ಬರ್ತದೆ. ನೀವು ನೀರು ಬಿಡದಿದ್ದರೆ ಸಂಪೂರ್ಣವಾಗಿ ಹಾಳಾಗ್ತದೆ ಮತ್ತು ತುಂಬ ರೋಗಗಳಿಗೆ ಕಾರಣ ಆಗ್ತದೆ. ಮತ್ತು ಮೊಗ್ಗು ಕೂಡ ಅಷ್ಟೇ, ಇವಾಗ ಸಣ್ಣ ಸಣ್ಣ ಮೊಗ್ಗು ಆಗ್ತಾ ಉಂಟು. ಆ ಹನಿ ಬಿದ್ದರೆ ಉಂಟಲ್ವ, ಮೊಗ್ಗು ಕೂಡ ಅಷ್ಟೊಂದು ಸರಿಯಾಗಿ ಬರುವುದಿಲ್ಲ, ತುಂಬ ಸಣ್ಣ ಸಣ್ಣ ಮೊಗ್ಗಾಗಿ ಬರ್ತಾ ಉಂಟು. ಮತ್ತು ಇವಾಗ Mallige ಕೂಡ ಕಮ್ಮಿ ಆಗಿದೆ. ಇವಾಗ ನಾವು ಟ್ರಿಮ್ ಎಲ್ಲ ಮಾಡ್ಬೋದು, ಯಾಕೆಂದರೆ ಗಿಡದಲ್ಲಿ ಸಾಕಷ್ಟು ಸಿಗುವುದಿಲ್ಲ. ನೋಡಿ ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೇನೆ ನೋಡಿ, ಈ ಎಲೆಯಲ್ಲಿ ನೋಡಿ ತುಂಬ ಹನಿ ನಿಂತಿದೆ ಇದರಲ್ಲಿ. ಇದಕ್ಕೆ ನಾವು ಸ್ಪ್ರೇ ಮಾಡಲೇಬೇಕು, ನೀರಿನ ಸ್ಪ್ರೇಯನ್ನು ಮಾಡಬೇಕು. ಇಲ್ಲಿ ಮೊಗ್ಗುಗಳು ನೋಡಿ ಚಿಗುರು ಬರ್ತಾ ಉಂಟು, ಆದರೆ ಮೊಗ್ಗುಗಳು ಹಾಳಾಗ್ತಾ ಉಂಟು. ಎಲೆ ನೋಡಿ, ಎಲೆ ಕೂಡ ಹಾಗೆ ಸಂಪೂರ್ಣವಾಗಿ ಅದರ ಹಾಳಾಗ್ತಾ ಬರ್ತಾ ಉಂಟು. ಇದಕ್ಕೆಲ್ಲ ಮುಖ್ಯ ಕಾರಣ ಈ ಹನಿ ನೀರೆಲ್ಲ ಬೀ ಬೀಳುವಂಥದ್ದು. ನೋಡಿ ಇಲ್ಲಿ ಮೊಗ್ಗು ನೋಡಿ ಎಷ್ಟು ಬೆಂಡಾಗಿ ಬರ್ತಾ ಉಂಟಂತ ಹೇಳಿ. ಇವಾಗ ನಾವು ಗಿಡವನ್ನು ಸ್ವಲ್ಪ ಟ್ರಿಮ್ ಎಲ್ಲ ಮಾಡ್ಬೋದು. ನಾನು ಕೂಡ ಮಾಡಿದ್ದೇನೆ. ಎಲ್ಲ ಗಿಡವನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ನಾನು ನಿಮಗೆ ವಾಟರ್ can ತೋರಿಸ್ತೇನೆ, ಇದರ ಲಿಂಕನ್ನು ಹಾಕ್ತೇನೆ. ಯಾರಿಗಾದರೂ ಬೇಕಿದ್ದರೆ ಆನ್ಲೈನಿಂದ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇದರಲ್ಲಿ ನಾವು ಸ್ಪ್ರೇ ಮಾಡಬೇಕು. ಇದರಲ್ಲಿ ನೋಡಿ ಈ ರೀತಿಯಾಗಿ ಶವರ್ನ ರೀತಿಯಲ್ಲಿ ಬೀಳ್ತದೆ. ಆಗ ಇದು ಪ್ರತಿಯೊಂದು ಎಲೆಗೂ ಕೂಡ ತುಂಬ ಸುಲಭವಾಗಿ ನೀರನ್ನು ನಾವು ಸ್ಪ್ರೇ ಮಾಡಲಿಕ್ಕೆ ಆಗ್ತದೆ. ಓಸ್ ಪೈಪಲ್ಲೆಲ್ಲ ಆದರೆ ಅದು ಅಷ್ಟು ಅದರ ಮೇಲಿನ ಹನಿ ಹೋಗುವುದಿಲ್ಲ. ಹಾಗಾಗಿ ನನ್ನ ಲೆಕ್ಕದಲ್ಲಿ ಈ ಕ್ಯಾನ್ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು.
ಯಾವತ್ತೂ Mallige ಗಿಡದ ಎಲೆ ಮೇಲೆ ಹನಿ ನೀರು ಕೂತ್ಕೊಳ್ಳಿಕ್ಕೆ ಬಿಡಬಾರ್ದು. ನೋಡಿ ಮೊಗ್ಗು ನೋಡಿ ಯಾವ ರೀತಿ ಆಗ್ತಾ ಉಂಟಂತೇಳಿ. ಎಲ್ಲ ಗಿಡದಲ್ಲಿ ಇದೇ ಸಮಸ್ಯೆ ಬರ್ತಾ ಉಂಟು. ಮೊಗ್ಗುಗಳು ತೀರಾ ಬೆಂಡಾಗಿ ಬರುವಂಥದ್ದು ನೋಡಿ, ಎಷ್ಟು ಮೊಗ್ಗುಗಳು. ಇದೆಲ್ಲ ವೈಟ್ ಫ್ಲೈಸ್ನ ಕಾಟದಿಂದ ಹೀಗೆ ಆಗುವಂಥದ್ದು. ಇದಕ್ಕೆ ನಾವು ವೈಟ್ ಫ್ಲೈಸ್ನ ಸ್ಪ್ರೇಯನ್ನು ಹಾಕಲೇಬೇಕು. ಇವಾಗ ಈ ಟೈಮಲ್ಲಿ ಏನಂದರೆ, ನಾವು ಇವಾಗ ಬೆಳಗ್ಗೆ ನೀರು ಬಿಟ್ಟರೆ ಕೂಡ ಉಂಟಲ್ವ, ಗಿಡ ಸಾಯಂಕಾಲದ ಹೊತ್ತಿಗೆ ತುಂಬ ಬಾಡಿ ಹೋಗ್ತದೆ. ಇದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ ನನಗೆ ಕೂಡ. ವೆದರ್ನ ಪ್ರಾಬ್ಲಮ್ನಿಂದಾಗಿ ಹಾಗೆ ಆಗ್ತಾ ಉಂಟಾ, ಅಥವಾ ನೀರು ಸಾಕಾಗ್ತಾ ಇಲ್ವಾ, ಅಥವಾ ಯಾವುದು ಕಾರಣ ಅಂತಲೇ ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ ನೀರು ಬಿಡ್ತೇವೆ, ಬೆಳಗ್ಗೆ ನೀರು ಬಿಟ್ಟು ಸಾಯಂಕಾಲ ನೋಡುವಾಗ ಗಿಡ ತುಂಬ ಬಾಡಿರ್ತದೆ. ಅದರಲ್ಲಿ ಯಾವುದೇ ರೀತಿಯಾಗಿ ಜೀವಕಳೆನೇ ಇರುವುದಿಲ್ಲ, ಅಷ್ಟು ಬಾಡಿರ್ತದೆ. ಅಂದರೆ ಬಿಸಿಲು ಕೂಡ ಅಷ್ಟು ಇರುವುದಿಲ್ಲ. ಒಂದು ಒಂದು ಅರ್ಧ ಗಂಟೆ ಬಿಸಿಲು ಬಂದರೆ ತಕ್ಷಣವೇ ಮೋಡ ಆವರಿಸ್ತದೆ. ಆ ಕಾರಣದಿಂದಾಗಿ ಹಾಗೆ ಆಗುವುದಾ ಅಂತ ನನಗೆ ಸಹ ಗೊತ್ತಿಲ್ಲ. ನಿಮ್ಮ ಗಿಡ ಸಹ ಹಾಗೆ ಆಗಿದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅಥವಾ ನನ್ನ ಗಿಡದಲ್ಲಿ ಅಂಥ ಪ್ರಾಬ್ಲಮ್ ಬಂದಿರೋದಾ ಅದು ಕೂಡ ನನಗೆ ಗೊತ್ತಿಲ್ಲ, ಆ ಸಮಸ್ಯೆಗೆ ಏನು ಕಾರಣ ಅಂತ ಹೇಳಿ. ಆದರೆ ಒಮ್ಮೆ ನೀರು ಬಿಟ್ಟ ನಂತರ ಸರಿ ಆಗ್ತದೆ, ಮರು ದಿವಸ ಅದೇ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಗಿಡದಲ್ಲಿ ಇವಾಗ ನನಗೆ ಸ್ವಲ್ಪ ಸ್ವಲ್ಪ ಮೊಗ್ಗು ಆಗ್ತಾ ಉಂಟು, ಮೊಗ್ಗು ಸಿಗ್ತಾ ಉಂಟು. ಆದರೆ ಮಾರುಕಟ್ಟೆಗೆ ಕೊಡುವಷ್ಟಲ್ಲ, ದೇವರಿಗೆ ಇಡುವಷ್ಟು ಮೊಗ್ಗು ನನಗೆ ಗಿಡದಲ್ಲಿ ಆಗ್ತಾ ಉಂಟು. ಮೊಗ್ಗೇ ಇಲ್ಲ ಅಂತಲ್ಲ, ಮೊಗ್ಗು ಆಗ್ತಾ ಉಂಟು, ಆದರೆ ಮಾರುಕಟ್ಟೆಗೆ ಕೊಡುವಷ್ಟು ಆಗ್ತಾ ಇಲ್ಲ. ಮತ್ತು ಯಾವತ್ತು Mallige ಗಿಡದಲ್ಲಿ ನೀರೊಂದು ಕುತ್ಕೊಳ್ಳಿಕ್ಕೆ ಬಿಡಬೇಡಿ. ಇದು ನಮ್ಮ ಗಿಡ ಎಲ್ಲ ಹಾಳಾಗಲಿಕ್ಕೆ ಮುಖ್ಯ ಕಾರಣ ಅದೇ ಅಂತಲೇ ಅನಿಸುತ್ತೆ ನನಗೆ ಕೂಡ. ನಿಮ್ಮ ಗಿಡದಲ್ಲಿ ಇಂಥ ಸಮಸ್ಯೆಗಳು ಕಂಡು ಬಂದಿದೆ ಆದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಗಿಡ ಕೆಲವೊಂದು ಗಿಡ ಕಾಡಿನ ಥರ ಬೆಳೆದು ಬಿಟ್ಟಿತ್ತು, ಅದಕ್ಕೆ ನಾನು ಒಂದು ನಾಲ್ಕೈದು ಗಿಡವನ್ನು ಟ್ರಿಮ್ ಮಾಡಿದೆ. ಆದರೆ ನೀವು ಟ್ರಿಮ್ ಮಾಡುವಾಗ ಗೊಬ್ಬರ ಹಾಕಿ ಒಂದು ಐದು ದಿವಸ ಬಿಟ್ಟು ಟ್ರಿಮ್ ಮಾಡಲಿಕ್ಕೆ ಹೋಗಬೇಕು. ಫಸ್ಟಿಗೆ ಟ್ರಿಮ್ ಮಾಡಿ ಆನಂತರ ಗೊಬ್ಬರ ಹಾಕಿದರೆ ಅದು ಬೇಗ ಚಿಗುರು ಬರುವುದಿಲ್ಲ. ಫಸ್ಟಿಗೆ ಗೊಬ್ಬರ ಎಲ್ಲ ಹಾಕಿ ಐದು ದಿವಸ ಬಿಟ್ಟು ಟ್ರಿಮ್ ಮಾಡಲಿಕ್ಕೆ ಹೋಗಿ. ಎಲ್ಲ ಗಿಡವನ್ನು ಒಟ್ಟಿಗೆ ಟ್ರಿಮ್ ಮಾಡಬೇಡಿ, ಆವಾಗ ಕೂಡ ಹೂವು ಸಿಗುವುದಿಲ್ಲ. ಒಂದು ನಾಲ್ಕು ಗಿಡವನ್ನು ಟ್ರಿಮ್ ಮಾಡಿ ಮತ್ತೆ ಆ ಗಿಡದಲ್ಲಿ ಚಿಗುರು ಎಲ್ಲ ಬಂದ ನಂತರ, ಉತ್ತಮ ಮೊಗ್ಗೆಲ್ಲ ಬಂದ ನಂತರ ಮತ್ತೆ ನಾಲ್ಕು ಗಿಡವನ್ನು ಟ್ರಿಮ್ ಮಾಡಿ. ಆ ಥರ ಟ್ರಿಮ್ ಮಾಡಿದರೆ ನಿಮಗೆ ಧಾರಾಳವಾಗಿ Mallige ಸಿಗ್ತದೆ. ನಾನು ಇವಾಗ ಕೆಲವೊಂದು ಗಿಡವನ್ನು ಟ್ರಿಮ್ ಮಾಡಿದ್ದೇನೆ, ಅದರಲ್ಲಿ ತುಂಬ ಚಿಗುರೆಲ್ಲ ಬಿಟ್ಟಿದೆ, ಸಣ್ಣ ಸಣ್ಣ ಮೊಗ್ಗುಗಳು ಕೂಡ ಆಗಿದೆ. ಹಾಗಾಗಿ ಟ್ರಿಮ್ ಮಾಡಿದರೆ ಉಂಟಲ್ವ, ಗಿಡ ಕೂಡ ಚೆನ್ನಾಗಿ ಬರ್ತದೆ, ಅದರಲ್ಲಿ ಯಾವುದೇ ರೀತಿಯ ರೋಗಗಳು ಇರುವುದಿಲ್ಲ. ಓಕೆ ವೀಕ್ಷಕರೇ, ನನಗೆ ತಿಳಿದಷ್ಟು ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ.
ಮತ್ತು ವಿಡಿಯೋಗೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದರಲ್ಲಿ ಆಲ್ ಎನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಆಗ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಸುಲಭವಾಗಿ ಸಿಗ್ತದೆ. ಅದರ ಮುಖಾಂತರ ನೀವು ನನ್ನ ವಿಡಿಯೋವನ್ನು ಸುಲಭವಾಗಿ ನೋಡ್ಕೊಳ್ಬೋದು. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.